Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಈ ಒಂದು ವಿಡಿಯೋ ಬಂದು ವರಮಹಾಲಕ್ಷ್ಮಿಗೆ ಶಾಪಿಂಗ್ ಹೋಗಿದ್ದಂತಹ ವಿಡಿಯೋ ಇದಾಗಿರುತ್ತೆ. ಸೊ ಆ್ಯಕ್ಚುಲಿ ಶಾಪಿಂಗ್ ಆಲ್ರೆಡಿ ಆಗಿದೆ, ಬಟ್ ನಾನು ಅದಕ್ಕೆ ಏನೋ ಏನು ಹೇಳ್ತೀವಿ, ಮಾತೇ ಆಡಿಲ್ಲ. ಜಸ್ಟ್ ಆಂಟಿ ಮನೇಲಿದ್ದೆ, ಗೃಹ ಪ್ರವೇಶಕ್ಕೆ ಹೋಗಿದ್ನಲ್ಲ ಅಲ್ಲೇ ಇದ್ದೆ. ಸೊ ಅಲ್ಲಿಂದ ಹಂಗೆ ಆಂಟಿ ಮನೆಗೆ ಹೋದೆ, ಅಲ್ಲಿಂದ ಹೊಸ ಮನೆಗೆ ಹೋದೆ. ಆಮೇಲೆ ಆಂಟಿ ಹಳೆ ಮನೇಲಿತ್ತು ಸ್ಯಾರೀಸ್ ಎಲ್ಲ, ಅಲ್ಲೇ ಹೋಗೋಣ ಅಂತಂದ್ರು. ಅಲ್ಲೇ ಹೋಗಿದ್ದು, ಅಲ್ಲೊಂದು ಸ್ವಲ್ಪ ತಗೊಳ್ಳುವಾಗ ವಿಡಿಯೋ ಕ್ಲಿಪ್ಸ್ನ ತೊಗೊಂಡ್ವಿ ಅಷ್ಟೇ. ಅದಾದಮೇಲೆ ನಾನೇನು ಹೇಳೇ ಇಲ್ಲ, ಮಾತಿರ್ಲಿಲ್ಲ ನಾನು ಯಾವ ಸ್ಯಾರಿ ತೊಗೊಂಡೆ ಏನು ಅಂತ ಫೈನಲ್ ಆಗು ತೋರಿಸಿರ್ಲಿಲ್ಲ. ಅದಕ್ಕೆ ಇವತ್ತು ತೋರ್ಸೋಣ ಅಂದ್ಬಿಟ್ಟು ಎಲ್ಲರೂ ಇದ್ರಲ್ಲ ನಮ್ಮ ಮನೇಲಿ ಹೇಗೆ ಅಂದರೆ ಎಲ್ಲರೂ ಒಟ್ಟಿಗೆ ಸೇರಿದ್ರೆ ನಮ್ಮದೇ ಜಗತ್ತು, ನಮ್ಮದೇ ಪ್ರಪಂಚ. ನಾನು ಯಾವುದೋ ವಿಡಿಯೋಸ್ ಕೂಡ ಹಾಕೇ ಇರಲಿಲ್ಲ ಅವಾಗ, ಆ ರೀತಿ ಇರ್ತೀವಿ. ಸೊ ಅದಕ್ಕೆ ಯಾವ ತೊಗೊಂಡಿನಿ ಏನು ಅನ್ನೋದನ್ನ ತೋರಿಸ್ತೀನಿ, ಬಟ್ ಸ್ವಲ್ಪ ಲೇಟಾಗಿ ಬರ್ತದೆ ವ್ಲಾಗು, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ಸತಿ ಒಂದು ಸ್ವಲ್ಪ ಕಾಸ್ಟ್ಲಿ ಸ್ಯಾರಿ ತೊಗೊಂಡಿದ್ದೀನಿ ಅಂತ ಹೇಳ್ಬೋದು. ಆ್ಯಕ್ಚುಲಿ ನನ್ನ ಒಂದು ತುಂಬ ಇಷ್ಟ ಆಯಿತು ನನಗೆ ಈ ಕಲರಲ್ಲಿ ಈ ಸ್ಯಾರಿ ತೊಗೋಬೇಕು ಅಂತ. ಆ್ಯಕ್ಚುಲಿ ಇಷ್ಟರಲ್ಲೇ ಒಂದು 3-4 ಮಂತ್ಸಲ್ಲಿ ಇನ್ನೊಂದು ಫಂಕ್ಷನ್ ಇದೆ. ಸೊ ಅದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿರೋ ಸ್ಯಾರಿ ತೊಗೊಳ್ಳೋಣ ಅಂತ ನನ್ನ ಮೈಂಡಲ್ಲಿ ಆಲ್ರೆಡಿ ಫಿಕ್ಸ್ ಆಗಿದೆ. ಬಟ್ ಅಮ್ಮ ಎಲ್ಲ ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಂಗೂ ತೊಗೋತೀಯಲ್ಲ ಹಂಗೆ ತೊಗೊಂಬಿಡು, ಮತ್ತು ಇದಕ್ಕೊಂದು ಇನ್ವೆಸ್ಟ್ಮೆಂಟು ಅದಕ್ಕೊಂದು ಇನ್ವೆಸ್ಟ್ಮೆಂಟ್ ಯಾಕೆ ಅಂತ ಹೇಳಿದ್ರು. ಅದು ಬೆಸ್ಟ್ ಅಂತ ಅನಿಸ್ತು. ಹಾಗೆ ನನಗೆ ಸ್ಯಾರಿ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು ಕೂಡ. ಅದಕ್ಕೆ ಅದೇ ಸ್ಯಾರಿನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಆದೆ. ಹೋಗಿ ನೋಡ್ಕೊ ಬನ್ನಿ, ನಾನು ಯಾವ್ದೆಲ್ಲ ಸೀರೆಗಳನ್ನ ನೋಡಿದೆ, ಯಾವ ಸೀರೆ ತೊಗೊಂಡೆ ಫೈನಲ್ ಆಗಿ ಏನು ಅನ್ನೋದನ್ನ ನೋಡ್ಕೊಂಡು ಬನ್ನಿ. ಅದಾದ್ಮೇಲೆ ಯಾವ ಸೀರೆ ತಗೊಂಡೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇಲ್ಲಿ ಆಂಟಿಯವ್ರ ಮನೆ ಗೃಹ ಪ್ರವೇಶ ಆದಮೇಲೆ ನೆಕ್ಸ್ಟ್ ಡೇ ಇದು. ಸೊ ಸ್ಯಾರೀಸ್ ತೊಗೊಳ್ಳೋಣ ಅಂತಂದ್ಬಿಟ್ಟು ಹೋದ್ವಿ. ಆಂಟಿ ಮನೆ ಹೊಸ ಮನೆ ಹತ್ರ ಹೋದ್ವಿ. ಸೊ ಇದು ಹಳೆ ಮನೆ, ಮೊನ್ನೆ ಗೃಹ ಪ್ರವೇಶದ ಏನು ನೋಡಿದ್ರಲ್ಲ ಅದು ಹೊಸ ಮನೆ. ಸೊ ಸ್ಯಾರೀಸ್ ಎಲ್ಲ ಇಲ್ಲೇ ಇದೆ, ಚೆನ್ನಾಗಿತ್ತು ಸ್ಯಾರೀಸ್ ಎಲ್ಲ, ಸಿಲ್ಕ್ ಸ್ಯಾರೀಸು. ನೋಡೋಣ ಯಾವುದೆಲ್ಲ ಇದೆ ಏನು ಅಂತ. ಅಮ್ಮ ಕೂಡ ತೊಗೋಬೇಕು ಹಬ್ಬಕ್ಕೆ ಅಂತ ಹೇಳ್ತಿದ್ರು. ಅಮ್ಮ ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಳ್ಳೋಣ ಅಂತಂದ್ಬಿಟ್ಟು ಬಂದರು. ನಾನು ಆ್ಯಕ್ಚುಲಿ ಅಂದ್ಕೊಂಡೆ, ಬಂದೆ, ನೋಡ್ತಾ ಇದ್ದೆ. ಈ ಸ್ಯಾರಿ ತುಂಬ ಚೆನ್ನಾಗಿದೆ ಅಲ್ಲ, ಇದು ಪಿಂಕ್ಗೆ ಒಂಥರ ಪರ್ಪಲ್ ಕಲರ್ ಶೇಡು, ಒಂಥರ ಚೆನ್ನಾಗಿತ್ತು ಕಲರು. ಮತ್ತು ನೋಡ್ತಿದ್ದೆ ಒಂದಷ್ಟು ಶೇಡ್ಗಳನ್ನೆಲ್ಲ ಯಾವ್ದು ಚೆನ್ನಾಗಿದೆ ಏನು ಅಂತ. ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ ಅಷ್ಟೇ. ಕಾಟನ್ ಸ್ಯಾರಿ, ಸಿಲ್ಕ್ ಸ್ಯಾರೀಸ್ ಎಲ್ಲ ಕೂಡ ಇತ್ತು. ನಾನು ಸಿಲ್ಕ್ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಡಿಸ್ಟರ್ಬೆನ್ಸ್ ಜಾಸ್ತಿ ಇತ್ತು, ಸೌಂಡು ಅದು ಇದೆಲ್ಲ ಇತ್ತು, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಏಕೆಂದರೆ ಅವರು ಶಿಫ್ಟಿಂಗ್ ಮಾಡ್ತಿದ್ರು ಮನೆದು, ಅದಕ್ಕೋಸ್ಕರ. ಮನೆ ಶಿಫ್ಟಿಂಗ್ ಅಂದರೆ ಸೌಂಡ್ ಎಷ್ಟೊಂದಿರುತ್ತೆ ಅದು ಗೊತ್ತಿದೆ ಅಲ್ಲ, ಆ ಥರ. ಇದು ಗೋಲ್ಡ್ಗೆ ಒಂಥರ ಸಿಲ್ವರ್ ಕಲರ್ ಬಾರ್ಡರು, ತುಂಬ ಚೆನ್ನಾಗಿತ್ತು ಸ್ಯಾರೀಸು. ಅಂದರೆ ಸೆಲೆಕ್ಟೆಡ್ ನನಗೆ ಯಾವುದು ಇಷ್ಟ ಆಯಿತು ಆ ಸೀರೆಗಳು ಅದನ್ನು ಮಾತ್ರ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮೈಸೂರು ಸಿಲ್ಕಲ್ಲಿ ಅಂದರೆ ಏನು ಹೇಳ್ತೀವಿ, Crepe silk, Mysuru crepe silk ಅಂತ ಹೇಳ್ತೀವಲ್ಲ ಆ ಥರದ್ದು, ಅಂದರೆ 3D print. ನನ್ನ ತಂಗಿ ಗೃಹಪ್ರವೇಶದಲ್ಲಿ ರಾತ್ರಿ ಉಟ್ಕೊಂಡಿದ್ದಲ್ಲ, ಅದು ತುಂಬ ಇಷ್ಟ ಆಯಿತು ನನಗೂ ಕೂಡ. ಅದನ್ನು ನೋಡಿದೆ. ಮತ್ತು ಇದು ಕೂಡ ಹೊಸದು ಬಂದಿದೆ ಅಂತ ಹೇಳ್ತಾಯಿದ್ರು. ಬಾರ್ಡರ್ ಡಿಫ್ರೆಂಟ್ ಆಗಿದೆ ಅಲ್ಲ, ಅಂದರೆ ನಿಮಗೆ ಕೋಚಂಪಲ್ಲಿ ಏನಿದೆಲ್ಲ ಸಿಲ್ಕಲ್ಲಿ ಕೋಚಂಪಲ್ಲಿ, ಅದಕ್ಕೆ ಬಾರ್ಡರ್ ಇವಾಗ ಈ ಥರ ಬರ್ತಾಯಿರೋದು ಹೊಸ ಟ್ರೆಂಡ್ ಅಂತ ಹೇಳ್ತಿದ್ರು. ಕಲರ್ ಚೆನ್ನಾಗಿ.
ಸುಜಮ್ಮ ನಮ್ಮ ಮನೆ ಗೃಹ ಪ್ರವೇಶ.
ಅದೇನ್ ಕಲರ್?
ಲೆಮನ್ ಗ್ರೀನ್, ಎಲ್ಲೋ ಇಲ್ಲ.
ಎಲ್ಲೋ ಕಲರ್ ನಿನ್ನ ಹತ್ರ ಇಲ್ಲ.
ಎಲ್ಲ ಸುಜಮ್ಮ ಕೊಟ್ಟಿದ್ದು. ಅದೇ ವಿಹು ನಾಮಕರಣದಲ್ಲಿ ಕೊಟ್ಟಿದ್ದಲ್ಲೇ.
ಲೆಮನ್ ಗ್ರೀನ್ ಮಾಡಿದ್ವ ನಾವು ಕೊಟ್ಟಿರೋದು.
ಓ ವರ್ಮಲ, ಇದು ಗೃಹ ಪ್ರವೇಶಕ್ಕೆ ಲಕ್ಷ್ಮಿ ಗುಡ್ಸಿದ್ದು.
ವಿಡಿಯೋ ಮಾಡ್ತಾ ಇದೀಯಾ?
ಚೆನ್ನಾಗ್ ಕಾಣಿಸ್ತಾ ಇದ್ದೀರಾ ಅಂತ. ಫೇಮಸ್ ಆಗೋಗ್ತೀರಾ. ಹೊಸ ಮನೆಗೆ ಜನಗಳು ಹುಡ್ಕೊಂಡ್ ಬರ್ತಾರೆ. ಶ್ರುತಿ ಅಬ್ಬಾ, ಇಡೀ ಗೊರಗುಂಟೆ ಪಳ್ಯ ಸುಜಮ್ಮ ಅಂತ ತಗೊಳುತ್ತೆ ನೋಡಿ. ಸುಜಮ್ಮ ಹೆಂಗ್ ಹೇಳ್ತಾರೆ.
ಇವರು ನಮ್ಮ ಅಕ್ಕ ಸೀರೆ ಅವರ ಅಂಗಡಿಯವ್ರು. ನಿವಾಸ ಬಾರ ಇಲ್ಲಿ ನಿವಾಸ. ನೀನ್ ಯಾರನ್ನೋ ಬಂದ್ಬಿಟ್ಟು ಇಂಟ್ರೊಡ್ಯೂಸ್ ಮಾಡಿಸ್ದೆ ತಾನೆ? ಇಲ್ಲ, ಮೇಲೆ ಮೇಲೆ.
ಡಾಕ್ಟ್ರು.
ಡ್ಯಾಡಿ ಅಲ್ಲ, ಒಬ್ರು ಹಿಂದಿಯವ್ರು ಬಂದಾಗ ನೀನ್ ಇಂಟರ್ವ್ಯೂ ನಮ್ಮ ಅಕ್ಕ ಅವ್ರು ನಮ್ಮ ಭಾವ ಅಂತ ತೋರಿಸ್ತಾರೆ.
ಫೋಟೋ ಶೂಟ್ ಮಾಡ್ಕೊಂತ ಇದ್ದ ಅಮ್ಮ ಅವಾಗ ಬಂದಿದ್ದು ಇವರೇ ಮಾಡ್ಕೊಂಡ್ರು. ಅಮ್ಮ.
ಅಮ್ಮ, ಇವನೇ ನಮ್ಮ ಅಕ್ಕ, ನಮ್ ಚಿಕ್ಕಮ್ಮ.
ಅಮ್ಮ ಹೇಳಿದ್ರು, ನೀವು ಮಗ ಬೇಗ ಬೇಗ ಮದುವೆ ಆಗ್ಬಿಡ್ರಿ, ಬೇಗ ಇದಾಗೋಗ್ರಿ, ಅದು ಇದು ಅಂತ ಹೇಳ್ತಾ ಇದ್ರು.
21 ಚಿಲ್ಲರೆ ಇದೆ ನೋಡ್ರಿ. 20 ಇವಾಗ ಅಂದ್ರೆ ಇದೇ ಸೀರೆ 22,000.
ಶ್ರುತಿ, ಇದೇನ್ ಎಲ್ಲೋ ಕಲರ್ ಗೊತ್ತಾ? ನನ್ನ ಹತ್ರ ಸೀಮಂತಕ್ ನಾನ್ ಉಟ್ಕೊಂಡಿದ್ದೀನಿ ನೋಡ, ಅದೇ ಕಲರ್ ತಗೋ. ಇನ್ನೇನ್ ಯಾವಾಗಿಂದ ಅವತಾರ.
ಹೇಳಿ ಇವಾಗ.
ಇದು ನೋಡು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರ ಗುಡ್ಸ ರೇಷ್ಮೆ ಸೀರೆ. ನೀನ್ ಬೆಳಗ್ಗೆ ಇಟ್ಕೋ, ಸಾಯಂಕಾಲ ಇಟ್ಕೋ, ಗೌರಿ ಹಬ್ಬಕ್ಕೆ ಇಟ್ಕೋ, ಗಣೇಶ ಹಬ್ಬಕ್ಕೆ ಇಟ್ಕೋ, ನಿಮ್ಮ ಅಮ್ಮಗೊಂದು ಇಕ್ಕೋ, ನಿಮ್ಮ ಅತ್ತೆ ಒಂದ್ ಇಕ್ಕೋ.
ನಮ್ಗೆಲ್ಲ ಕೊಡಿಸ್ತಾ ನೋಡಿ, ಎಲ್ಲ ಹಾಕಿಕೊಂಡಿದ್ಯಾ ನೀನು.
ತಿನ್ಪೋತಿ ತಿಂತಾನೇ ಇರು. ಹಿಮಾಲಯ ಅಕ್ಕ, ಎಲ್ಲಿ ಹೋಗ್ತಾ ಇದೀಯಾ?
ನಂಗೆ ಐಸ್ ಕ್ರೀಮ್ ಕೊಟ್ಬಿಟ್ಟು ಎಲ್ಲಾದ್ರೂ ಹೋಗು.
ಎಲ್ಲ ಎಲ್ಲ ಇವ್ರು ಮಾಡಿದ್ದೆ ಕೆಲ್ಸ, ಇವ್ರೇ ಮಾಡಿದ್ದು, ನಾನೇನು ಮಾಡಿಲ್ಲ.
ಏ, ಬಾಯ್ ಬಾಯ್ ತೋರ್ಸು.
ಹಾ, ಮೇನ್ ಮೇನ್ ಇಲ್ಲಿ, ಮೇನ್ ಇಲ್ಲಿ. ಮಗಳ್ ಮನೆ ಬಿಟ್ಟು ಹೋಗ್ತೀನಿ ಅಂತವ್ರೆ. ಅವ್ರು ನೋಡ್ರಿ, ಫಿಲಿಂ ಹಾಕೊಂಡ್ ನೋಡ್ತಾವ್ರೆ. ಅಮ್ಮ, ಅದೆಲ್ಲ ಬೇಡ, ವಿಡಿಯೋ ಮಾಡಕ್ ಆಗಲ್ಲ ನಿಂಗ್ ಸೊಂಟ ಕುಜ್ಜೋದೆಲ್ಲ.
ಅಮ್ಮನವ್ರು ವಾಶ್ರೂಮ್ ಹೋಗ್ಬೇಕಂತ ಅಯ್ಯೋ.
ಅಲ್ಲ, ಅವಳ ಮನೆ ಬಿಟ್ಟು ಹೋತಾವಳೆ ಅನ್ನೋ ಚಿಂತೆ ಇಲ್ಲ, ನಿಂಗೆ ಸೊಂಟದ ಔಷಧಿ ಚಿಂತೆ.
ನೀನ್ ಬಿಡು, ನೀನ್ ಅವಾಗಿದ್ದಕ್ಕೆ ಇದು ಇದ್ರಲ್ಲಿ ಉಗ್ರ ಚುಚ್ತಾನೆ ಇದೆಯಾ?
ತಪ್ಕೊಂಡ್ ಮುದ್ದಾಡೋದಳಮ್ಮ ಒಂದ್ಸತಿ.
ಆ ಅಮ್ಮ ಹಿಂಗ್ ಹಿಂಗ್ ಅಲ್ಲಾಡಿದ್ರೆ ಮೆಸ್ಸಲ್ಲಿ ಆಡ್ತಾ ಇದ್ದಲ್ಲಿ ನಾವೇನ್ ಮಾಡಿದ್ರು?
ಹಿಮಾನಿ ಸರೋಜ ವಿಶ್ವಂಗೆ ಗುಂಡೋಡ್ಸಣ.
ಓ ಅಮ್ಮ, ನಾನು ಯಾಟಕ್ಕಿಲ್ಲ.
ಹೌದೌದು, ಅಕ್ಕನ ಮೇಲೆ ಪ್ರೀತಿ ಜಾಸ್ತಿ ಆಗಿ ಅಕ್ಕ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ವಿಶ್ವ ಗುಂಡೋಡಿಸ್ತಾನೆ.
ಇದು ಒಳ್ಳೆ ಕಂಟೆಂಟ್ ಇದು.
ನೋಡಿದ್ರ ಗುಂಡೋಡ್ಸ ಕಾಯ್ಕೊಂಡಿದ್ರೇನೋ.
ಹಿಮಾನಿ ಬೇಜಾರಾಗಿದ್ದಾಳೆ ಅಂತ ಐಸ್ ಕ್ರೀಮ್ ತಿನ್ ಸ್ಕೂಲ್ ಮಾಡೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಎಲ್ಲಿ ಹೋಗ್ತಾ ಇದ್ದೀರಿ?
ತಮಾಷೆ ಮಾಡ್ಬೇಕಾದ್ರೆ ತಮಾಷೆ ಮಾಡ್ಬೇಕು, ಸೀರಿಯಸ್ ಆಗಿರೋ ಸೀರಿಯಸ್, ತಮಾಷೆ ಮಾಡ್ಬೇಕು ಸೀರಿಯಸ್ ಮಾಡ್ತಾರೆ, ಸೀರಿಯಸ್ ಮಾಡ್ಬೇಕು ತಮಾಷೆ.
ಅದೇ ಜಾಕ್ಪಾಟ್.
ಇದು BBC egg ಹಾಕಿದೆ.
ಹೌದು.
BBC ನಿನಗೆ ಆಯ್ತು, ನಿನಗೆ ಇರೋ ಫೋಟೋ ತೆಗಿತಾರೆ.
ಯಾವಾಗ್ಲೂ ಅಪ್ಪಟ್ಟ ಅಭಿಮಾನಿನೇ.
ಪ್ರಭಾಸು ಮತ್ತೆ ದರ್ಶನ್ ಫ್ಯಾನ್.
ಅದು ಇದು ಕರ್ಕೊಂಡ್ ಬಂದೆ.
ಮನೆ ಮಹಾಲಕ್ಷ್ಮಿ ಮನೆಗ್ ಬಂತು.
ಈ ಸ್ಯಾರಿನ ತಗೊಂಡೆ, ಸಿಲ್ಕ್. ಸಖತ್ತಾಗಿದೆ ಸ್ಯಾರಿ ಮಾತ್ರ, ತುಂಬ ಚೆನ್ನಾಗಿದೆ. ಫುಲ್ ಗೋಲ್ಡ್ ಕಲರ್ಗೆ, ನಿಮ್ಗೆ ಹೆಂಗೆ ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ ಕ್ಯಾಮ್ರಾ, ಗೋಲ್ಡ್ ಕಲರ್ಗೆ ಸಿಲ್ವರ್ ಕಲರ್ ಬಾರ್ಡರು. ನಮ್ಗೆ ತುಂಬ ದಿನದಿಂದ ಆಸೆ ಇತ್ತು, ತುಂಬ ವರ್ಷಗಳಿಂದಲೇ ಇತ್ತು, ಒಂದು ಕಾಸ್ಟ್ಲಿ ಸ್ಯಾರಿ ಗೋಲ್ಡ್ ಕಲರಲ್ಲಿ ತೊಗೊಬೇಕು ಅಂತ. ಸೊ ಈ ಥರ ಇದೆ. ನನ್ನ ತಮ್ಮನ ಮದುವೆಯಲ್ಲೂ ಕೂಡ ಹುಡುಕ್ದೆ ಗೋಲ್ಡ್ ಕಲರು ಇಲ್ಲ ಫುಲ್ ಸಿಲ್ವರ್ ಕಲರಲ್ಲಿ ಸ್ಯಾರಿ ತೊಗೊಳ್ಳೋಣ ಅಂತ, ಸಿಗ್ಲಿರ್ಲಿಲ್ಲ. ಬಟ್ ಇವತ್ತು ಆಂಟಿ ಮನೇಲಿ ನೋಡಿದ ತಕ್ಷಣ, ನನ್ನ ತಂಗಿ ಗೃಹ ಪ್ರವೇಶದ ವೀಡಿಯೋಲಿ ನೋಡಿರ್ಬೋದು, ನನ್ನ ತಂಗಿ ಬೆಳಗ್ಗೆ ಉಟ್ಕೊಂಡಿದ್ದಾಳೆ. ಅವಳದು ಒಂಥರ ಕ್ರೀಮ್ ಕಲರ್ಗೆ ಈ ಥರ ಬಾರ್ಡರ್ ಇದೆ, ನಂದು ಉಲ್ಟಾ.
ಅದು ಈ ಥರ ಸ್ಯಾರಿ ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫುಲ್ ಸ್ಯಾರಿ ಈ ಥರ ಟಿಶ್ಯೂ ಸ್ಯಾರಿ ಥರನೇ, ಫುಲ್ ಸ್ಯಾರಿ ಈ ಥರನೇ ಇದೆ. ಬ್ಲೌಸ್ ಬಂದು ಈ ಸಿಲ್ವರ್ ಕಲರ್ ಬರುತ್ತೆ. ಬಾರ್ಡರ್ ಅಷ್ಟೇ ನೋಡಿ, ಬಾರ್ಡರ್ ಈ ಥರ ಇದೆ, ತುಂಬ ಚೆನ್ನಾಗಿದೆ. ಉಲ್ಟಾ ತೋರಿದ್ರೆ ಬಾರ್ಡರ್ ಈ ಥರ ಹಾಕಿ ತೋರಿಸ್ತೀನಿ. ಈ ಥರ ಇದೆ. ಈ ಥರ ಕಾಣಿಸುತ್ತೆ ಹಾಕೊಂಡ್ರೆ. ಹಾಕೊಂಬಾರ್ದು ಅಂತಾರೆ, ನಾನು ಉಟ್ಕೊಂಡೆಲ್ಲ ಏನೂ ನೋಡಿಲ್ಲ. ಸ್ವಲ್ಪ ಡೌನ್ ಮಾಡ್ತೀವಿ, ಫುಲ್ ಸ್ಯಾರಿ ತೋರಿಸ್ತೀನಿ ನಿಮಗೆ ಹೇಗೆ ಕಾಣಿಸುತ್ತೆ ಏನು ಅಂತಂದ್ಬಿಟ್ಟು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದನ್ನೇ ಉಡ್ಸ್ಬಿಟ್ಟು ಆಮೇಲೆ ನಾನು ಫಂಕ್ಷನ್ಗೆ ಯೂಸ್ ಮಾಡ್ತೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗೆ ಇದನ್ನ ಹಾಕ್ಕೊಂಡು ದೇವ್ರಿಗೆ ರೆಡಿ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ದೇವರು, ಜೊತೆಗೆ ನಾನು ಇದನ್ನ ಹಾಕ್ಕೊಂಡು ರೆಡಿ ಆದಾಗ ಹೆಂಗೆ ಕಾಣಿಸ್ತೀನಿ ಅಂತ ನನ್ನೊಂಥರ ಇಮ್ಯಾಜಿನೇಷನು. ಬನ್ನಿ ತೋರಿಸ್ತೀನಿ ಫಸ್ಟು. ಹಾಗೆ ಇನ್ನೊಂದು ಸ್ಯಾರಿ ಕೂಡ ತೊಗೊಂಡೆ, ನಾನು ತೊಗೊಂಡಿಲ್ಲ ಈ ಸ್ಯಾರಿ. ಇದು ನನ್ನ ತಂಗಿ ಕೊಡಿಸಿದಂಥದ್ದು. ಇದು ಆ್ಯಕ್ಚುಲಿ ಗೌರಿ ಹಬ್ಬಕ್ಕೆ ಪ್ರತಿ ವರ್ಷ ಅವಳು ಕುಂಕುಮಕ್ಕೆ ಅಂತ ಕೊಡ್ತಾಳೆ ನನಗೆ. ನಮ್ಮಮ್ಮ ಅವರೆಲ್ಲ ಹೆಂಗಂದ್ರೆ ಅವ್ರ ಅಕ್ಕ ತಂಗಿರು, ಅವರು ಮೂರು ಜನ ಹೆಣ್ಮಕ್ಳಲ್ವ, ಗಂಡು ಮಕ್ಳಿಲ್ಲಲ್ಲ. ಸೊ ಇವ್ರು ಅವ್ರು ಮೂರು ಜನ ಅವ್ರಿಗೆ ಅವ್ರಿಗೆ ಕುಂಕುಮನ ಕೊಡ್ತಾರೆ. ಅಮ್ಮ ಮೂರು ಜನ ಹೆಣ್ಮಕ್ಳಿಗೆ ಕೊಡ್ತಾರೆ, ಅವರು ಇವ್ರಿಗೆ ಕೊಡ್ತಾರೆ. ಆ ರೀತಿ ಮಾಡೋಂಥದ್ದು ಗೌರಿ ಹಬ್ಬಕ್ಕೆ. ಸೊ ಅದಕ್ಕೆ ಅವಳು ನನಗೆ 2 ಇಯರ್ಸಿಂದ ಕೊಡಿಸ್ತಾನೆ ಇದ್ದಾಳೆ. ನನಗೆ ಕೊಡ್ಸೋಕ್ಕಾಗಿಲ್ಲ, ನನಗೆ ಟೈಮೇ ಆಗ್ತಿಲ್ಲ. ಅವಳು ಯಾವಾಗೋ ತೊಗೊಂಬಂದ್ಬಿಟ್ಟಿರ್ತಿದ್ಲು. ಬಟ್ ಅದಕ್ಕೆ ಈ ಸತಿ ಹೋದ್ನಲ್ಲ, ನಿಂಗೆ ಯಾವ್ದು ಬೇಕೋ ಅದನ್ನ ತೊಗೊಂಬಿಡಿಲ್ಲ ಸುಜಾ, ಮಾತ್ರ ನನಗೆ ಬರೋಕ್ಕಾಗಲ್ಲ, ಆಮೇಲೆ ಸೀರೆ ನಿಂಗೆ ಯಾವ್ದು ಬೇಕೋ ತೊಗೊಂಬಿಡು, ಆಮೇಲೆ ಕುಂಕುಮ ಕೊಡ್ತೀನಿ ಅಂತ ಹೇಳೋದು. ಸೊ ಅವಳು ನಾನು ಅದಕ್ಕೆ ನೀನು ತೊಗೊಂಬಿಡು ಅಂದ್ಬಿಟ್ಟು ನಾನು ಅವಳಿಬ್ರು ಒಂದೇ ಥರ ಸೇಮ್ ಡಿಸೈನಲ್ಲಿ ಕಲರ್ಸ್ ಬೇರೆ ತೊಗೊಂಡಿದ್ವಿ. ಅವಳು ಪಿಂಕ್ ತೊಗೊಂಡ್ಲು, ನಾನು ರೆಡ್ ತೊಗೊಂಡೆ, ಹತ್ರ ಪಿಂಕ್ ಇತ್ತು ಅಂದ್ಬಿಟ್ಟು. ಬಟ್ ಅಮ್ಮ ಎಲ್ಲ ಇದೇ ಥರ ಇದೆ ನಿನ್ನ ಹತ್ರ ಸ್ಯಾರಿ, ಕಲರ್ ಬೇರೆ ಅಷ್ಟೇ, ಈ ಥರ ಇಲ್ಲ, ಬಟ್ ಬೇರೆ ಪ್ಯಾಟ್ರನ್ನು. ನಾನು ಬರ್ತಡೇ ದಿವಸ ಹಾಕೊಂಡಿದ್ದೆ ನೋಡಿ ಆ ಥರ, ಅದು ಅದೇ ಥರ ಅನಿಸುತ್ತೆ ಅಂತ ಹೇಳ್ತಿದ್ದಾರೆ. ರೆಡ್ ನನಗೆ ತುಂಬ ಇಷ್ಟ ಆಯಿತು, ಆದರೆ ಯಾವುದು ಫುಲ್ ರೆಡ್ ಸ್ಯಾರಿ ಇರಲಿಲ್ಲ, ಅದಕ್ಕೆ ಅಂತ ತಗೊಂಡೆ. ಈ ಥರ ಇದೆ ಸ್ಯಾರಿ, ಚೆನ್ನಾಗಿದೆ ಇದು ಸಿಕ್ಕಾಪಟ್ಟೆ. ಸೊ ನೋಡಬೇಕು, ಅಮ್ಮ ಒಂದೇ ಥರ ಅನಿಸುತ್ತೆ ಅನ್ಕೊತೀನಿ, ಎಕ್ಸ್ಚೇಂಜ್ ಮಾಡ್ತೀಯಾ ನೋಡು ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು ಹೇಗೆ ಅನಿಸುತ್ತೆ ಏನು ಅಂತ ಅಂದ್ಬಿಟ್ಟು. ಅಮ್ಮ ಬಂದು ಮೈಸೂರು ಸಿಲ್ಕ್ ಸ್ಯಾರಿನ ತೊಗೊಳಕ್ಕೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದಿದ್ದಾರೆ. ಅಮ್ಮಂಗೆ 3D print, ಗೃಹಪ್ರವೇಶ ಬ್ಲಾಗಲ್ಲಿ ರಾತ್ರಿ ನನ್ನ ತಂಗಿ ಹಾಕೊಂಡಿದ್ದು ನೋಡಿದ್ದೀರಾ, ಮೈಸೂರು ಕ್ರೇಪ್ ಸಿಲ್ಕಲ್ಲಿ 3D print ಆ ಥರ ತೊಗೊಳಕ್ಕೆ ಇಷ್ಟ. ಅಮ್ಮಂಗೆ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತದು, ಅದರಲ್ಲಿ ಕಲರ್ಸ್ ತರಿಸಿ ಅಂತ ಹೇಳಿದ್ದಾರೆ. ನೋಡಬೇಕು ಯಾವ ಕಲರ್ಸ್ ಒಂದು ಸೆಲೆಕ್ಟ್ ಮಾಡಿ ಬಂದಿದ್ದಾರೆ ಫೋನಲ್ಲಿ, ಆರ್ಡ್ರ್ ಮಾಡಿದ್ರೆ ತಂದು ಕೊಡ್ತಾರೆ ಅಂತ ಹೇಳಿದ್ದಾರೆ ಆಂಟಿ. ಅದನ್ನ ಅಮ್ಮ ತಗೋತಾರೆ. ಅಮ್ಮ ನೆಕ್ಸ್ಟ್ ಫ್ರೈಡೆ ಹಬ್ಬ ಮಾಡುವಂಥದ್ದು, ಅವಾಗ ನಾನು ಕೂಡ ಹೋಗ್ತೀನಿ, ತೋರಿಸ್ತೀನಿ ಯಾವ ಸ್ಯಾರಿ ತೊಗೊಂಡಿದ್ದಾರೆ ಅಂತ. ಈ ಸ್ಯಾರಿನ ತೋರಿಸ್ತೀನಿ.
ಬ್ಲೌಸ್ ಬಂದು ಈ ಕಲರ್ ಇದೆ, ಸಿಲ್ವರು. ಸ್ಯಾರಿ ಫುಲ್ಲು ಸೆರಗುನು ಇದೆ ಸಿಲ್ವರ್. ಸ್ಯಾರಿ ಫುಲ್ಲು ಈ ಥರ ಗೋಲ್ಡ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸ್ಯಾರಿದು ಪ್ರೈಸ್ ಬಂದು ಆಲ್ಮೋಸ್ಟ್ 18,000, 19,000 ಏನೋ, 19,000 ಚೇಂಜ, 18,000 ಚೇಂಜ್ ಏನೋ ಹೇಳಿದ್ರು ಆಂಟಿ. ಸೊ ನಾನು ಆಂಟಿ ಹತ್ರ ಫುಲ್ ಕ್ಯಾಶ್ ಕೊಟ್ಟು ತೊಗೊಂಡಿಲ್ಲ, ನೆನಪಿಲ್ಲ. 18,000, 19,000 ಹೇಳಿದ್ರು. ಅಷ್ಟು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಆಂಟಿ ಹತ್ರ ಹೆಂಗೆ ಅಂದರೆ EMI ಥರ ಮಂತ್ಲಿ ಮಂತ್ಲಿ ಕಟ್ಕೊಂಡು ಹೋಗೋ ಥರ ಅಂತ. ಆ್ಯಕ್ಚುಲಿ ನನ್ನ ಬಜೆಟಲ್ಲೇ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ ಒಂದು ಸೀರೆನ. ಸೊ ಅದಕ್ಕೆ ನಾನೇ ತೊಗೊಂಡಿದ್ದೀನಿ, ಪ್ರತಿ ತಿಂಗಳು ಕಟ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಅಮ್ಮ ಅವರೆಲ್ಲ ಹಾಗೆ ಮಾಡೋದು, ಅವರು ತುಂಬ ತಗೋತಾ ಇರ್ತಾರಲ್ಲ ಸ್ಯಾರಿಗಳೆಲ್ಲ, ಕಟ್ಕೊಂಡು ಹೋಗ್ತಾರೆ. ಸೊ ನಾನು ಅದಕ್ಕೆ ನಾನು ಹಂಗೆ ಮಾಡ್ತೀನಿ ಆಂಟಿ ಹತ್ರ ತೊಗೊಂಡಾಗಿಲ್ಲ. ಅದಕ್ಕೆ ಇದನ್ನು ಆಂಟಿ ಇಷ್ಟ ಆದರೆ ತಗೋ, ತಿಂಗಳು ತಿಂಗಳು ಕಟ್ಕೊಂಡು ಹೋಗು, ಒಂದೇ ಸತಿ ಬಜೆಟ್ ಹಾಕೋದಕ್ಕಿಂತ ಇದು ಬೆಸ್ಟ್ ಅಲ್ವಾ ಸೊ ಅಂತ ನನಗೂ ಅನಿಸ್ತು. ಬಟ್ ತುಂಬ ಚೆನ್ನಾಗಿರುತ್ತೆ ಆಂಟಿ ಹತ್ರ ಕ್ವಾಲಿಟಿ, ಮಾತಾಡೋಂಗೆ ಇಲ್ಲ. ನಾನು ಆಲ್ರೆಡಿ ಹೇಳಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಆಂಟಿ ಹತ್ರ ತೊಗೊಳ್ಳೋದು. ಸೊ ಅದಕ್ಕೆ ಅದನ್ನ ತೊಗೊಂಡಿದ್ದೀನಿ. ಹೆಂಗೆ ಅನಿಸ್ತು ಏನು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನಿಮ್ಗೆ ಏನು ಅನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇದು ಈ ಸ್ಯಾರಿನೂ ಚೆನ್ನಾಗಿದೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಅಮ್ಮ ಒಂದು ಅದೇ ಕಲರ್ ಅದೇ ಥರ ಅನಿಸುತ್ತೆ, ಕಲರ್ ಬೇರೆ ಅಷ್ಟೇ, ಅದೇ ಥರ ಅಲ್ಲ, ಪ್ಯಾಟರ್ನ್ ಅದೇ ಥರ ಅನಿಸುತ್ತೆ, ಒಂದು ಸ್ವಲ್ಪ ಡಿಫ್ರೆನ್ಸ್ ಅಷ್ಟೇ. ನೀನು 6 ತಿಂಗಳಿಗೆ ಒಂದ್ಸತಿ ಉಟ್ಕೋತೀಯ ಅದೇ ಅಂತ ಅನಿಸುತ್ತೆ ಅಂತ ಇದ್ರು. ನೋಡೋಣ. ಸ್ಯಾರಿ ಎಲ್ಲ ಮಂಚದ ಮೇಲೆ ಹಾಕ್ತಿದ್ದೀರಾ ಅಂತ ಅನ್ಕೋಬಿಡಿ. ಫುಲ್ ಕ್ಲೀನ್ ಮಾಡಿ ಇವತ್ತೆ ಇವಾಗ ಸ್ವಲ್ಪ ಹೊತ್ತಾಯ್ತು ಅಷ್ಟೇ, ಬೆಡ್ಶೀಟ್ ಎಲ್ಲ ಹಾಕಿ ಬೆಡ್ಶೀಟ್ ಚೇಂಜ್ ಮಾಡಿ ಹೋಗ್ತಿರೋ ಬಟ್ಟೆ ತಂದು ಹಾಕಿದ್ದೀನಿ, ಮಡಿಸ್ಬೇಕು ಅದನ್ನು. ಇನ್ನು ಕೆಲಸಗಳು ಸಿಕ್ಕಾಪಟ್ಟೆ ಇದೆ, ಹಬ್ಬದ ಕೆಲಸಗಳು ನಡೀತಾನೇ ಇದೆ. ಅಮ್ಮ ಕೂಡ ಬಂದಿದ್ದಾರೆ, ಇದ್ದಾರೆ ಅಮ್ಮ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಾನು ಬ್ಲಾಗ್ ಒಂದು ಮಾಡಬೇಕಿತ್ತಲ್ಲ, ಹಂಗೆ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಾಗಿತ್ತು ನನ್ನ ಹಬ್ಬದ ಸ್ಯಾರಿ ಶಾಪಿಂಗ್ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ, ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.